Hello friends, welcome back to my channel. ನಾನು ಆಶಾ. ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲು ನೋಡ್ಬೋದು. ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ.
ಈ ಕುಚ್ಚು ಹಾಕೋಕ್ಕೆ ನಾನು ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಆರೆಳೆ ದಾರ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ತುದಿಲಿ ಈ ಥರ ನಾಟ್ ಹಾಕ್ಕೊಂಡಿದ್ದೀನಿ. ಮೊದಲು ದಾರನ ಬಟ್ಟೆಗೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ನಾನು ಫಸ್ಟ್ ಸ್ಟೆಪ್ಪಲ್ಲೇ ಫ್ಲವರ್ ಬೀಡ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದಕ್ಕಿರೋ ಫ್ಲವರ್ ಬೀಡ್ ತಗೋತಾ ಇದ್ದೀನಿ. ನೀವು ಬೇಕಿದ್ದರೆ ಬೇರೆ ಯಾವ ಬೀಡ್ ಬೇಕಿದ್ದರೂ ಹಾಕೋಬೋದು. ಆಮೇಲೆ ಆ ಬೀಡನ್ನ ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ಲಾಕ್ ಮಾಡ್ಕೋಬೇಕು. ಈಗ ಬೀಡನ್ನ ಬಟ್ಟೆಗೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಕರೆಕ್ಟ್ ಡಿಸ್ಟೆನ್ಸ್ ನೋಡಿಕೊಂಡು, ಇಲ್ಲಾಂದರೆ ಫೋಲ್ಡ್ ಆಗಿಬಿಡುತ್ತೆ. ಈ ಥರ ಇದಕ್ಕೆ ನಾವು ಸಿಂಗಲ್ ಕ್ರೋಶೆ ಅಂತಲೂ ಹೇಳ್ತೀವಿ. ಈ ಥರ ಹಿಂಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಆರು ಚೈನ್ ಹಾಕ್ಕೊಳ್ಳಿ. ಆರು ಚೈನ್ ಹಾಕ್ಕೊಂಡು ಅದನ್ನು ಅದೇ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ನಾನೀಗ ಚೈನ್ಸ್ನ ಈ ಥರ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ ಈಗ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಈ ಸ್ಟೆಪ್ ಫುಲ್ ಇದೇನೆ, ಒಂದು ಬೀಡ್ ಹಾಕೋದು ಮತ್ತು ಆರು ಚೈನ್ ಲಾಕ್ ಮಾಡೋದು. ಇದೇ ಥರ ನೀವು ಕಂಟಿನ್ಯೂ ಫುಲ್ ಸ್ಯಾರಿ ಕಂಪ್ಲೀಟ್ ಆಗೋವರೆಗೂ ಹಾಕಬೇಕು.
ನೋಡಿ, ನಾನೀಗ ಇಷ್ಟೇ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಸ್ಟೆಪ್ಗೆ ನೀವು ಮೊದಲಿಗೆ ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಅಲ್ಲಿಂದನೇ ಸೇಮ್ ಮೊದಲು ದಾರಕ್ಕೆ ಒಂದು ನಾಟ್ ಹಾಕೋಬೇಕು. ನಾಟ್ ಹಾಕ್ಕೊಂಡು ಮೊದಲಿಗೆ ಲಾಕ್ ಮಾಡಿರ್ತೀರಲ್ಲ ಅದೇ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದೆಲ್ಲ ಆದಮೇಲೆ ಒಂದು ಮೂರು ಚೈನ್ ಹಾಕೋಬೇಕು. ಬೀಡ್ ಅದು ಮೂರು ಚೈನ್ ಬೀಡನ್ನ ಅರ್ಧಕ್ಕೆ ಬರುತ್ತೆ, ಹಾಗೆ ನೀವು ಚೈನ್ಸ್ ಹಾಕ್ಕೊಳ್ಳಿ.
ಮೂರು ಚೈನ್ ಹಾಕೋದಾದಮೇಲೆ ಈಗ ನೀವು ಡಬಲ್ ಕ್ರೋಶೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೇಮ್ ಆರ್ಚ್ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ಥರ ಆರು ಡಬಲ್ ಕ್ರೋಶೆ ಹಾಕಬೇಕು. ಆರು ಡಬಲ್ ಕ್ರೋಶೆ ಹಾಕಿದ ಮೇಲೆ ಒಂದು ಚಿಕ್ಕ ಮಣಿ ಹಾಕೋತೀನಿ. ಅದಾದಮೇಲೆ ಮತ್ತೆ ಆರು ಡಬಲ್ ಕ್ರೋಶೆ ಹಾಕೋಬೇಕು. ಆಮೇಲೆ ನೆಕ್ಸ್ಟ್ ಇದೇ ಥರ ಕಂಟಿನ್ಯೂ ಮಾಡಬೇಕು. ಮತ್ತೇನು ಬೀಡ್ ಮೇಲೆ ಚೈನ್ ಹಾಕಬೇಕು ಅಂತ ಏನಿಲ್ಲ, ಸೇಮ್ ಸ್ಟೆಪ್ನೇ ಫಾಲೋ ಮಾಡ್ಕೊಂಡು ಹೋಗ್ಬೋದು. ನಾನು ಸ್ವಲ್ಪ ಕ್ಯಾಮ್ರಾನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡಿಲ್ಲ, ಅದಕ್ಕೆ ನನ್ನ ಹ್ಯಾಂಡ್ಸ್ ಫುಲ್ ಎಂಡಲ್ಲಿ ಬಂದುಬಿಟ್ಟಿದೆ. ಅದು ಜಾಸ್ತಿ ಬೆಳಕಿರೋದ್ರಿಂದ ನಂಗೆ ಕ್ಯಾಮ್ರಾನೂ ಕಾಣಿಸಿಲ್ಲ. ಸೊ ಸಾರಿ ಇದು, ಬಟ್ ಈಸಿಯಾಗಿರೋ ಸ್ಟೆಪ್ಪೇ. ಬರೀ ಆರು ಚೈನ್ ಆರು ಡಬಲ್ ಕ್ರೋಶೆ ಹಾಕ್ಕೊಳ್ಳೋದು, ಒಂದು ಮಣಿ ಹಾಕಿ ಚಿಕ್ಕ ಮಣಿ ಹಾಕ್ಕೊಳೋದು, ಮತ್ತು ಆರು ಡಬಲ್ ಕ್ರೋಶೆ ಹಾಕ್ಕೊಳ್ಳೋದು, ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಅಷ್ಟೇ. ನಂದೀಗ ಆರು ಡಬಲ್ ಕ್ರೋಶೆ ಆಗಿದೆ. ಈಗ ನಾನು ಒಂದು ಮಣಿ ಹಾಕ್ಕೊಂಡೆ. ಇದಾದಮೇಲೆ ಮತ್ತೆ ಸೇಮ್ ಆರು ಡಬಲ್ ಕ್ರೋಶೆ ಅದೇ ಥರ ಕಂಟಿನ್ಯೂ ಮಾಡಬೇಕು.
ನೋಡಿ, ಆರ್ಚ್ ಈ ಥರ ಕಾಣುತ್ತೆ. ನೋಡಿ, ಫುಲ್ ಎಲ್ಲ ಆರ್ಚ್ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ಇದ್ರ ಮಿಡ್ಲಲ್ಲಿ ಕುಚ್ಚುಗಳು ಬರುತ್ತೆ.
ನೋಡಿ, ಕುಚ್ಚೆಲ್ಲ ಹಾಕಿದ ಮೇಲೆ ಈ ಥರ ಕಾಣುತ್ತೆ. ನಿಮಗೆಲ್ಲ ಈ ಕುಚ್ಚು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.